ಹಾ,
ಇಲ್ಲ,
ಕಾಂಗ್ರೆಸ್ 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 ಬಗ್ಗೆಪ್ಪ ಹೆಣ ಎತ್ತ ಈ ಸಲ.
ಕಾಂಗ್ರೆಸ್. ಎರಡು ಹಿಡಿ.
ಈ ರಾಜ್ಯದಾಗ ಎರಡು ಹೆಣ ಎತ್ತ. ಹ್ಮ್.
ಆಯ್ತಾ? ಒಂದ್ ನಿಮಿಷ.
ನಮ್ದು ಬೇರೆ.
ಎಲ್ಲ ಬಿಜಾಪುರದ ಪತ್ರಕರ್ತರಿಗೆ ನಮಸ್ಕರಿಸುತ್ತಾ, ಹಿರಿಯರ ಆದಂಥ ಶ್ರೀಯುತ Ramesh Jigajinagi ಅವರೇ, ಸಂಸದರು ಅಪ್ಪು ಪಟ್ಟಣಶೆಟ್ಟಿ ಅವರೇ, ಉಮೇಶ್ ಕಾರಜೋಳ ಅವರೇ, ನಮ್ಮ ಉಪಾಧ್ಯಕ್ಷರಾದಂಥ ಹಿರಿಯರು ಮಾರ್ಗದರ್ಶಕರ ನಮ್ಮ ಗೋಪಾಲ್ ಘಟಕಾಂಬಳೆ ಅವರೇ, ನಮ್ಮ ಇನ್ನೊಬ್ಬರ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜುನಾಥ್ ಮೀಸೆ ಅವರೇ, ನಿಮ್ನೆಲ್ಲರನ್ನೂ ಕೂಡ ಇಲ್ಲಿ ಬರ್ಮಾಡ್ಕೊಂಡಂತ ಜೋಶಿ ಅವರೇ, ಇವತ್ತು ನಮ್ಮ ಎಲ್ಲರಿಗೂ ಗೊತ್ತಿರುವ ಹಾಗೆ ನಾವೆಲ್ಲರೂ ಕೂಡ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಇದ್ದೇವೆ. ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸಾವಿರ ದಿನಗಳನ್ನ ಪೂರೈಸಿದ್ದೇವೆ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡ್ಬಿಟ್ಟು ಸಾವಿರಾರು ಕಾರ್ಯಕ್ರಮಗಳನ್ನ ಕೊಟ್ಟಿವೆ ಅನ್ನೋಂಥ ಭ್ರಮೆಯಲ್ಲಿದ್ದಾರೆ. ಆದ್ರೆ ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೇನೆ, ಸಾವಿರಾರು ಕಾನೂನಿನಲ್ಲಿ ಹಲ್ಲೆಗೊಳದ ಹಲ್ಲೆಗೆ ಒಳಗಾದಂತ ವ್ಯಕ್ತಿಗಳ ಮೇಲೆ ಇವತ್ತು ಐದು ಸಾವಿರಕ್ಕಿಂತ ಹೆಚ್ಚು ಕೇಸುಗಳನ್ನ ಮಾಡದಂತ ಸರ್ಕಾರ ಯಾವ್ದಾದ್ರು ಇದ್ರೆ, ಸಾವಿರ ದಿನಗಳ ಸರ್ಕಾರ, ಸಾವಿನ ನಡುವೆ ಇರುವಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು. ಗ್ಯಾರಂಟಿಗಳನ್ನ ಕೊಟ್ಟಂತ ಸರ್ಕಾರ ಇನ್ನೊಂದು ಗ್ಯಾರಂಟಿ ಅದ್ರ ಜೊತೆಗೆ ಸೇರಿಸ್ಬೇಕು, ಸಾವಿನ ಸರ್ಕಾರ. ಇವತ್ತು ಇಡೀ ರಾಜ್ಯದಲ್ಲಿ ಹಿಂದೂಗಳಿಗಾಗಲಿ, ಮಹಿಳೆಯರಿಗಾಗಲಿ, ದಲಿತರಿಗಾಗಲಿ, ಹಿಂದುಳಿದವರ ವರ್ಗಗಳಾಗಲಿ ರಕ್ಷಣೆ ಇಲ್ಲದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರದಲ್ಲಿರುವಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅರವತ್ತು ಪರ್ಸೆಂಟ್ ಅಂದ್ರೆ ಅರವತ್ತು ಪರ್ಸೆಂಟ್ ಪರ್ಸೆಂಟೇಜ್ ಅನ್ನ ಪಡೆಯುವಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅಂತಹ ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನ ಹೇಳ್ಕೊಂತ ಹೊರಟ್ರೆ ಇವತ್ತು ಸಮಯ ಸಾಗುದಿಲ್ಲ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ಹಣ ಎಸ್ ಟಿ ಪಿ ಮತ್ತು ಟಿ ಎಸ್ ಪಿ ಅಲ್ಲಿ ಟಿ ಎಸ್ ಪಿ ಅಲ್ಲಿ ಆ ಹಣದ ಹಗರಣಗಳು ಗ್ಯಾರಂಟಿ ಕೊಡುವಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು, ಎಲ್ಲರಿಗೂ ಫ್ರೀ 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 ಅನ್ನೋಂತ ಮಾತನ್ನು ಹೇಳದಂತ ಸಿದ್ದರಾಮಯ್ಯನವ್ರಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ಅದೇ ರೀತಿಯಾಗಿ ಅಲ್ಲಿರುವಂತಹ ದಲಿತ ಸಮುದಾಯದ ಏನು ಶಾಸಕರಿದ್ದಾರೆ, ಪರಮೇಶ್ವರರ್ ಇರ್ಬೋದು, ಎಚ್ ಸಿ ಮಹಾದೇವಪ್ಪರು ಇರ್ಬೋದು, ಪ್ರಸಾದ್ ಅಬ್ಬಯ್ಯನವ್ರು ಇರ್ಬೋದು, ವಿಶೇಷವಾಗಿ ಏನು ಒಬ್ಬ ಸದನದಲ್ಲಿ ಒಬ್ಬ ನಮ್ಮ ಹಿರಿಯರು ಹೇಳಿದ್ರು, ಶಾಸಕರು ಹೇಳಿದ್ರು, ಏನ್ರಿ ಪೈಲ್ಸ್ ಬಂದಂಗ ಆಡ್ತೀರಾ, ಕೆಳಗ್ ಕುತ್ಕೊಳ್ಳಿ ಅಂತೇಳಿ. ಅಂತ ಶಾಸಕರಾದಂತ ಅಂತ ಸಚಿವರಾದಂತ ಖರ್ಗೆ ಅವ್ರಿಗೂ ಕೂಡ ಕೇಳ್ತೇನೆ, ಯಾಕ್ರಿ ನಮ್ಮ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ಗ್ಯಾರಂಟಿಗಳಿಗೆ ನೀವು ಯೂಸ್ ಮಾಡಿದ್ರಿ? ಇಪ್ಪತ್ತೈದು ಸಾವಿರ ಕೋಟಿ ಒಳಗೆ ಹಣವನ್ನ ನೀವೇನ್ ಮಾಡಿದ್ರಿ? S T P T S P ಹಣವನ್ನ ಗ್ಯಾರಂಟಿಗಳಿಗೆ ಯೂಸ್ ಮಾಡಿದ್ರಿ. ಆದ್ರೆ ನೀವೇನಂತ ಹೇಳಿದ್ರಿ? ಫ್ರೀ ಅಂತ ಹೇಳಿದ್ರಿ. ಫ್ರೀ ಕೊಟ್ರಾ? ಇದು ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ ಹೌದಲ್ವೋ? ಈ ಸಾವಿರ ದಿನಗಳಲ್ಲಿ ಸಾವಿರಾರು ವಿಷಯಗಳನ್ನ, ಸಾವಿರಾರು ಸಮಸ್ಯೆಗಳನ್ನ ಹೇಳಿಕೊಟ್ಟಿದೀವಿ ನಾವು. ಅದರಲ್ಲಿ ಬಹು ಮುಖ್ಯವಾದಂತ ವಿಷಯ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ದಲಿತ ಸಮುದಾಯಕ್ಕೆ ಮೀಸಲಿಟ್ಟಂತ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಯೂಸ್ ಮಾಡಿದ್ರಿ. ಇದು ಸರಿನಾ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು? ಮುಡಾ ಪ್ರಕರಣದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಸ್ ಟಿ ಸಮುದಾಯದ ತಳ ಸಮುದಾಯದ ಒಬ್ಬ ವ್ಯಕ್ತಿಯನ್ನ, ತಳ ಸಮುದಾಯವನ್ನ ಬೆಳೆಸ್ಬೇಕನ್ನುವಂತ ಇರುವಂತ ಮುಡಾ ಆ ಒಂದು ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನ ಒಡೆಯುವಂತ ಕೆಲಸ ಮಾಡಿದಂತ ಸಾವಿರ ದಿನಗಳ ಪೂರೈಸಿದ ಕಾಂಗ್ರೆಸ್ ಸರ್ಕಾರ. ಆದ್ರೆ ಸದನದಲ್ಲಿ ಅಲ್ಲಿಯ ಸಿದ್ದರಾಮಯ್ಯನವರು ಹೇಳಿದ್ರು, ಇಲ್ಲ ನಾವು ಬಾಳ ಅಂದ್ರೆ ಎಂಬತ್ತೊಂಬತ್ತು ಕೋಟಿ ಹಣವನ್ನ ಲೂಟಿ ಮಾಡಿರ್ಬೇಕಂತ ಒಪ್ಕೊಂಡ್ಬಿಟ್ರಿ. ಸಾವಿರ ದಿನಗಳನ್ನ ಪೂರೈಸಿದ ಕಾಂಗ್ರೆಸ್ ಸರ್ಕಾರ. ವಾಲ್ಮೀಕಿ ಹಗರಣ ಅಷ್ಟೇ ಅಲ್ಲ, ಸ್ಮಾರ್ಟ್ ಮೀಟರ್ ಹಗರಣದಲ್ಲಿ ಸ್ಮಾರ್ಟ್ ಮೀಟರ್ದಲ್ಲಿ ಹದಿನೈದು ಸಾವಿರ ಕೋಟಿಕ್ಕಿಂತ ಹೆಚ್ಚಣ್ಣ ಹೆಚ್ಚು ಹಣವನ್ನು ಒಡೆದಂತ ಕಾಂಗ್ರೆಸ್ ಸರ್ಕಾರ, ಸಾವಿರ ದಿನಗಳನ್ನ ಪೂರೈಸಿದ ಕಾಂಗ್ರೆಸ್ ಸರ್ಕಾರ. ಅವರು ಸಾವಿರ ದಿನವನ್ನ ಯಾವ ರೀತಿ ಪೂರೈಸಿದಾರೋ ಅವರು ಕೂಡ ಭ್ರಷ್ಟಾಚಾರದಲ್ಲಿ ಸಾವಿರ ಕೋಟಿಗಳನ್ನ, ಸಾವಿರ ರೂಪಾಯಿಗಳನ್ನ ಹೊಡೆದಂತ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ಕಳೆದ ಎರಡು ಮೂರು ದಿವಸದ ಪತ್ರಿಕೆಯಲ್ಲಿ ಸದನದಲ್ಲಿ ನೋಡ್ತಾ ಇದ್ದೀವಿ, ಅಬಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿಗಳ ಹಗರಣ, ಸಾವಿರಾರು ಕೋಟಿಗಳ ಹಗರಣ. ಅವರು ಸಾವಿರ ದಿನವನ್ನ ಪೂರೈಸಿದಾರ ಅಂದ್ಮೇಲೆ ಸಾವಿರಾರು ಕೋಟಿಗಳ ಹಗರಣವನ್ನ ಮಾಡಿದಂತ ಸರ್ಕಾರ.
S C S T ವಿದ್ಯಾರ್ಥಿಗಳಿಗೆ ಏನು ವಿದೇಶಕ್ಕೆ ಹೆಚ್ಚಿನ ವಿದ್ಯಾ ಅಭ್ಯಾಸಕ್ಕಾಗಿ ಏನು ಕಳಿಸ್ತಾ ಇದ್ರು ವಿದ್ಯಾರ್ಥಿಗಳಿಗೆ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಕೊಡ್ತಾ ಇತ್ತು ನಮ್ಮ ಸರ್ಕಾರ. ಆದ್ರೆ ಅದನ್ನ ಬಂದ್ ಮಾಡಿ ಕೇವಲ ಅಲ್ಪಸಂಖ್ಯಾತರಿಗೆ ಕೊಡಬೇಕನ್ನಂತ ವಿಚಾರ ಮಾಡಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಕಾರಣಕ್ಕಾಗಿ ಇವತ್ತು ಸಾವಿರ ದಿನಗಳನ್ನ ಪೂರೈಸಿದ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ಕೊಡುವಂತ ಮೂವತ್ತು ಲಕ್ಷ ರೂಪಾಯವನ್ನ ಬಂದ್ ಮಾಡದಂತ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಹಿಂದುಳಿದ ವರ್ಗಗಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳಿಬೇಕನ್ನಂತ ವಿಚಾರ ಇಟ್ಕೊಂಡ್ಬಿಟ್ಟು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳಿಗೆ ಬಿಜೆಪಿ ಸರ್ಕಾರ ಒಂದು ಮೀಸಲಾತಿಯನ್ನ ಕೊಟ್ಟಿತ್ತು. ಆ ಮೀಸಲಾತಿಯನ್ನ ಕಿತ್ತು ಒಗೆಯುವಂತ ಕೆಲಸ ಮಾಡದಂತ ಸಾವಿರ ದಿನಗಳನ್ನ ಪೂರೈಸಿದಂತ ಕಾಂಗ್ರೆಸ್ ಸರ್ಕಾರ ಟೂ ಎ ಮೀಸಲಾತಿಯನ್ನ ಪಂಚಮಸಾಲಿ ಸಮುದಾಯಕ್ಕೆ ನ್ಯಾಯಯುತವಾಗಿ ಟೂ ಎ ಮೀಸಲಾತಿಯನ್ನ ಹೋರಾಟ ಹೋರಾಟಗಳ ಮೇಲೆ ಲಾಠಿ ಪ್ರಹಾರ ನಡೆಸಿ ಕಿತ್ಕೊಳ್ಳೋದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಮಹಿಳೆಯರ ವಿಚಾರ ಬಂದಾಗ ನಾನೊಂದು ಮಾತನ್ನ ಹೇಳಿದೆ. ಇವತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲಾರದಂತಹ ಒಂದು ಸಮಾಜದಲ್ಲಿ ಒಂದು ದೃಷ್ಟಿಕೋನವನ್ನ ಸೃಷ್ಟಿ ಮಾಡುವಂತ ಸರ್ಕಾರ ಯಾವ್ದಾದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಟೋಟಲ್ ಮುನ್ನೂರ ನಲವತ್ತು ಅತ್ಯಾಚಾರಗಳ ನಡೆದಿದಾವ್ರಿ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ಇರ್ಬೋದು, ವಿದೇಶದಲ್ಲಿ ಹಂಪಿಗಳ ಹಂಪಿಗೆ ಬಂದಂತ ವಿದೇಶಿ ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಇರ್ಬೋದು. ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಸಾವಿರದ ಆರುನೂರ ನಲವತ್ತಾರು ಎಫ್ I R ಗಳಾಗಿದಾವ್ರಿ. ಇದು ನಿಮ್ಮ ಪತ್ರಿಕೆಯಲ್ಲಿ ಬಂದಂತಹ ಕಾಪಿನ ಹೇಳ್ತಾ ಇದ್ದೀನಿ, ಬೇರೆ ಏನ್ ಹೇಳ್ತಾ ಇಲ್ಲ. ನಿಮ್ಮ ಪತ್ರಿಕೆಯಲ್ಲಿ ನಿಮ್ಮ ಪ್ರತಿನಿಧಿಗಳನ್ನೇ ಕೊಟ್ಟಂತ ವರದಿಯನ್ನ ಹೇಳ್ತಾ ಇದ್ದೀನಿ ನಾನು. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಎರಡ್ ಸಾವಿರದ ಹದಿಮೂರು ಏನು ಸಾವಿರಗಳ ದಿನಗಳನ್ನ ಪೂರೈಸಿದ ಸರ್ಕಾರ ಎರಡು ಸಾವಿರದ ಹದಿಮೂರು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಎಫ್ I R ಆದಂತ ಕೇಸ್ಗಳು. ಅತ್ಯಾಚಾರ ಈಗಾಗಲೇ ಹೇಳಿದೆ, ಕೊಲೆ ಪ್ರಕರಣ ಒಟ್ಟು ಹದಿನೈದು ನೂರು ಕೊಲೆ ಪ್ರಕರಣಗಳು ಕಾಂಗ್ರೆಸ್ ಸರ್ಕಾರದಲ್ಲಿ. ಹಾಗೆ ನೋಡಿದ್ರೆ ಹಲ್ಲೆ, ವಂಚನೆ, ದರೋಡೆ, ಡಕಾಯಿತಿ, ಬಾಂಬ್ ಸ್ಫೋಟ ಇವೆಲ್ಲಗಳನ್ನು ವಿಚಾರ ಮಾಡಿದ್ರೆ ಮೂವತ್ತು ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತಾರು ಪ್ರಕರಣಗಳನ್ನ ದಾಖಲೆ ಮಾಡದಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಸಾವಿರ ದಿನ ಹೆಂಗ್ ಪೂರೈಸ್ಕೊಂಡು ಹೊಂಟೈತೋ ಹಂಗ ಸಾವಿರಾರು ಕೇಸ್ಗಳನ್ನ ಹಾಕಿಸ್ತಾ ಇದೆ, ಸಾವಿರಾರು ಎಫ್ I R ಗಳನ್ನ ಮಾಡಿಸ್ತಾ ಇದೆ. ಇವತ್ತು ಯಾವುದೇ ಸಮುದಾಯಕ್ಕೆ ಅಂದ್ರೆ ನಮ್ಮ ರಾಜ್ಯದಲ್ಲಿರುವಂತ ಯಾವುದೇ ಸಮುದಾಯಕ್ಕೆ ಇವತ್ತು ಬೆಲೆ ಕೊಡದಂತ ಸರ್ಕಾರ, ರಕ್ಷಣೆ ಕೊಡದಂತ ಸರ್ಕಾರ ಇವತ್ತು ಸಾವಿರ ದಿನವನ್ನ ಯಾವ ಉದ್ದೇಶ ಪೂರ್ವಕ್ಕಾಗಿ ಪೂರೈಸ್ಕೊಂಡ್ಬಿಟ್ಟು ಕಾರ್ಯಾಚರಣೆ ಮಾಡ್ಲಿಕ್ಕೆ ಹೊರಟಿದೆ ನನ್ಗೆ ಗೊತ್ತಿಲ್ಲ. ಹಾಗೆ ನಾನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಖಂಡನೆ ಮಾಡ್ತೀನಿ. ಸಾವಿರ ದಿನಗಳಲ್ಲಿ ನಿಮ್ಮ ಸಾಧನೆಗಳೇನು, ಒಳ್ಳೆ ಸಾಧನೆಗಳನ್ನು ಹೇಳುವಂತ ಒಂದು ಸರ್ಕಾರಕ್ಕೆ ಮುಖಭಂಗ ಇಲ್ಲ, ಅವ್ರಿಗೆ ಹೇಳುವಂತ ವ್ಯವಸ್ಥೆ ಇಲ್ಲ. ಇವತ್ತು ನಾವು ಅದನ್ನ ಹೇಳ್ತಾ ಇದೀವಿ. ಇಷ್ಟು ಆ ಸರ್ಕಾರ ತನ್ನ ವ್ಯವಸ್ಥೆಯಲ್ಲಿ ಮಾಡಿದಂತ ಭ್ರಷ್ಟಾಚಾರ ಇರ್ಬೋದು, ಕೊಲೆಗಳಿರ್ಬೋದು, ದೊಂಬಿ ಇರ್ಬೋದು, ಇವೆಲ್ಲಗಳನ್ನ ಪೂರೈಸಿ ಮಾಡಿದ್ದೇ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಅವರು ಮಾಡಬೇಕು, ಏನ್ ಮಾಡ್ಬೇಕಂದ್ರೆ ನೂರು ಒಂದು ಸಾವಿರ ದಿನಗಳಲ್ಲಿ ಭ್ರಷ್ಟಾಚಾರವನ್ನ ಮಾಡಿದ್ದೇವೆ, ಒಂದು ಸಾವಿರ ದಿನಗಳಲ್ಲಿ ಕೊಲೆಗಳನ್ನ ಮಾಡಿದ್ದೇವೆ, ಒಂದು ಸಾವಿರ ದಿನಗಳಲ್ಲಿ ನಾವು ದೊಂಬಿಗಳನ್ನ ಎಬ್ಸಿದ್ದೇವೆ, ಒಂದು ಸಾವಿರ ದಿನಗಳಲ್ಲಿ ಕೋಟಿಗಟ್ಟಲೆ ಭ್ರಷ್ಟಾಚಾರವನ್ನ ಮಾಡಿ ನಾವು ನಮ್ಮ ಸಾಧನೆಗಳನ್ನ ಹೇಳುತ್ತಿದ್ದೇವೆ ಅನ್ನುವಂತ ಮಾತನ್ನ ಅವ್ರು ಹೇಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದ. ನಾವು ಪಂಚಮಸಾಲಿ ಸಮುದಾಯಕ್ಕೆ ಕೊಡಬೇಕಾದಂತ ಟು ಎ ಮೀಸಲಾತಿ ಸಂದರ್ಭದಲ್ಲಿ ಹೋರಾಟ ಮಾಡಿದಂತ ಸರ್ಕಾರ, ಅವ್ರ ಮೇಲೆ ಲಾಠಿ ಪ್ರವಾಹ ಮಾಡಿದಂತ ಸರ್ಕಾರ ಅಂತ ಹೇಳಿದೆ ನಾನು.
ಟು ಸಿ ಡಿ ಮಾಡ್ಯಾರಲ್ಲ
ನಾವು ಟೂ ಸಿ ಡಿ ಮಾಡಿದ್ವಲ್ಲ ಸರ್, ನಾವು
ಕೊಡಬಹುದಾಗಿತ್ತು ಆ ಮತ್ತೆ
ಸಿ ಟು ಸುಪ್ರೀಂ ಕೋರ್ಟ್
ಕಾನೂನಿನ ವ್ಯವಸ್ಥೆಯಲ್ಲಿ ಏನ್ ಸರ್, ಕಾನೂನಿನ ವ್ಯವಸ್ಥೆಯಲ್ಲಿ ಅದು ಬರ್ತಿದ್ರೆ ಖಂಡಿತ ಕೊಡ್ತಾ ಇತ್ತು.
ಕೊಟ್ಟಿಲ್ಲಲ್ಲ.
ಆದ್ರೆ ನಾವು ಟು ಎ ಮತ್ತು ಟೂ ಸಿ ಕೊಡುವ ಸಿ ಡಿ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡಿದೆ.
ಮಾಡಿದ್ರೆ ಅದು ಸುಪ್ರೀಂ ಕೋರ್ಟ್ ಹೇಳಿದ್ದು ಅದು ಕಾನೂನಾತ್ಮಕ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು. ಅಂದ್ರೆ ನೀವು ಅದು ಮನವಿ ಮಾಡಿದ್ದು ಕಾನೂನು ಪರವಾಗಿಲ್ಲ ಅನ್ನೋದು ಗೊತ್ತಾಯ್ತು.
ಅದಕ್ಕೆ ಅದಕ್ಕೆ ಅದನ್ನ ಅದೇ ಸರ್, ನಾನು ಅದನ್ನ ಹೇಳ್ತಾ ಇದ್ದೀನಿ. ನಾನು
ಅದನ್ನ ಅದೇ ಹೇಳಿದ್ರೆ ನೀವು ನೀವೇನ್ ಹೇಳ್ತೀರಿ, ನೀವು
ಅದೇ ನೀವು ಬಚಾವ್ ಆಲಕ್ ಮಾಡ್ರಿ
ಅಲ್ರಿ,
ನಾ ಬಚಾವಾಗಿ ಏನ್ ಮಾಡಿಲ್ಲ
ವೈಶಾಲ್ಯ ಮಾಡಿದ್ರಿ, ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ ಅದನ್ನ. ಅದು ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ ಅದನ್ನ.
ನೀವು ಬಚಾವ್ ಆಲಕ್ ಮಾಡ್ರಿ.
ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮಾಡ್ಯಾರ ಅಂತ ಹೇಳಿದ್ರು ಅವ್ರು.
ಅದ ಅದನ್ನ ನಾವ್ ಹೇಳ್ತೀನಿ, ಅದು ಸುಪ್ರೀಂ ಕೋರ್ಟ್ ಅದು ಒಪ್ಪಿಲ್ಲ.
ಅದು ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ನೀವು
ಈಗ ಸರ್, ಮೇನ್ ಸರ್ಕಾರದ ಅವಧಿಯಲ್ಲಿ ಬಹಳ ಕೊಲೆ ಪ್ರಕರಣಗಳು
ಸರ್.
ಎಂ ಪಿ ಅವರು ಸ್ವಲ್ಪ ಮಾತಾಡ್ತಾರೆ ಸರ್.
ಆಗಿದಾವೆ.
ಎಂ ಪಿ ಅವರು
ನಿನ್ನೆ ಹೇಳಿ ಕೇಳಿ ಕೇಳಿ
ಅಲ್ಲ, ಅದು ಇದು ಮುಗಿಸ್ಬಿಡು.
ಹ್ಮ್
ಕೊಲೆ ಪ್ರಕರಣಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ,
ನಾವೇನ್ ಮಾತಾಡೋದಿಲ್ಲಪ್ಪ, ನಾವೇನ್
ನೀವು ರಗಡ್ ಮಾತಾಡ್ತೀರಿ, ನೀವು ಭಯಪಟ್ಟಿರ್ತಾರೆ.
ಎಷ್ಟೋ ಕೊಲೆಗಳಾಗಿದಾವೆ ಅಂತ. ಅದರಲ್ಲಿ B J P M L A ಅವರೇ ಕೊಲೆ ಮಾಡಿ ಈಗ ಒಬ್ಬ ರೌಡಿನ ಬಂಧನಕ್ಕೊಳಗಾಗಿ ಜೈಲಾಗಿದ್ದಾರೆ, ಬೈರತಿ ಬಸವರಾಜ್.
ಇನ್ನ ಅದು ಸಾಬೀತಾಗಿಲ್ಲ ಅಲ್ರಿ, ಇನ್ನ ಸಾಬೀತಾಗಿಲ್ಲ.
ಸರ್ ನೋಡಿ, ಕಾನೂನು
ಆರೋಪ ಇದೆ, ಆರೋಪ ಇದೆ.
ಸಾಬೀತಾಗಾದ್ರೆ ಎಫ್ I ಆರ್ ಆದ್ಮೇಲೆ ಮುಗೀತಲ್ಲ. ಅವ್ರ ಮೇಲೆ ಲುಕ್ಔಟ್ ಆಗಿದೆ, ಲುಕ್ಔಟ್ ಆದ ಕಾರಣ ಬಂಧಿಸಿ ಒಳ ಹಾಕಿದ್ದಾರೆ.
ಸರಿ ರೀ, ಈಗ ಸಮರ್ಥನೆ ಇಲ್ಲ.
ಈಗ ಅದನ್ನ ನೀವು ಸಮರ್ಥನೆ ಮಾಡ್ಕೊಂತೀರೇನು? ಈಗ ಹಂಗಾದ್ರೆ ಈಗ ಎಷ್ಟು ಹೇಳಿದ್ರಲ್ಲ ಸಾಹೇಬ್ರು, ಎಷ್ಟು ಕೇಸ್ ಆಗಿದೆ ಅಂತ ಹೇಳಿ, ಅವೆಲ್ಲ ಎಫ್ I R ಆದವು, ಏನ್ ಸಾಬೀತಾದವು? ಹಂಗಾದ್ರೆ ಆ ಸರ್ಕಾರ ಕೊಲೆ ಸರ್ಕಾರ ಅಂತ ಕರೀತಾರೆ. ನಿಮ್ಮ ಎಂ ಎಲ್ ಎನೇ ಭಾಗಿಯಾಗಿದಾರಲ್ಲ ಕೊಲೆ ಪ್ರಕರಣದಲ್ಲಿ.
ಇನ್ನೇನ್ ಕರಿಬೇಕು, ಇನ್ನೇನ್ ಕರಿಬೇಕು?
ನಮ್ಮ ಕಾಂಗ್ರೆಸ್ನವರು ನಮ್ಮ ಎಂ ಎಲ್ ಎ ಅವ್ರಿಗೆ ಶಿಕ್ಷೆ ಎಫ್ I R ಮಾಡ್ಸ್ಯಾರ.
ಕೊಲೆ ಸರ್ಕಾರ.
ಆ, ಇ- ಇದನ್ನು ಹಾಗಾದ್ರೆ ನೀವು ಬಿಜೆಪಿ ಮಾಡ್ತಾರೆ.
ಅವ್ರು ಹೇಳಲ್ಲ, ಅವ್ರು ಹೇಳಲ್ಲ ಸರ್, ಅವ್ರು ಅವ್ರು ಹೇಳಲ್ಲ, ಅವ್ರು ಹೇಳಲ್ಲ.
ಅವ್ರು ಹೇಳ್ಯಾರಲ್ರಿ.
ಅವ್ರು
ಈಗ ಎಸ್ ಸಿ ಮೋರ್ಚಾ ರಾಜ್ಯ ಪ್ರಧಾನ ಯಾವ ಎಸ್ ಸಿ ಎಸ್ ಟಿ ನಿಗಮಗಳಿಗೂ ಕೂಡ ಅನುದಾನ ಇಲ್ಲ ಅಂತ ನೀವು ಹೇಳಿದ್ರಿ.
ಕೊಟ್ಟಿಲ್ಲ ಸರ್. ಹೌದು
ಯಾವುದು ಎರಡ್ ಸಾವಿರದ ಈ ಏನ್ ಪ್ರಸಕ್ತ ಸಾಲಿನ ಸ್ಕೀಮ್ಗಳಿಗೆ ಫಲಾನುಭವಿ ಆಯ್ಕೆ ಪ್ರಕ್ರಿಯೆ ನಡೆದಿಲ್ಲ.
ಹೌದು.
ಆದ್ರೆ ನಿಮ್ಮವ್ರು ಯಾರು.
ಬೀದಿಗಳು ಹೋರಾಟ ಮಾಡ್ತಾ ಇಲ್ಲ, ಸರ್ ಸರ್ಕಾರನ ಮೂಗಿಡೋ ಪ್ರಯತ್ನ ಆಗ್ತಾ ಇಲ್ಲ.
ಇಲ್ಲ, ನಾವು ಹೋರಾಟ ಮಾಡಿದೀವಿ ಸರ್. ಇಲ್ಲ ಇಲ್ಲ, ಹೋರಾಟ ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ಮುಡಾ ಪ್ರಕರಣದಲ್ಲಿ ಮೈಸೂರು ಟು ಇದು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡಿದ್ ನಮ್ಮ ಸರ್ಕಾರ ಏನ್ ಸರ್? ನಂತರ ಈ ನಿಗಮಗಳಿಗೆ ಹಣ ನೀಡಿಲ್ಲ ಅಂತ ಹೋರಾಟ ಮಾಡಿದಂತ ಎಸ್ ಸಿ ಎಸ್ ಟಿ ಮೋರ್ಚಾಗಳಿಂದ ಹೋರಾಟ ಮಾಡಿದ್ದು. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಬಂಜಾರ ಸಮಾಜ ಅಭಿವೃದ್ಧಿ ನಿಗಮ ಇರ್ಬೋದು, ಇವೆಲ್ಲ ಅಭಿವೃದ್ಧಿ ನಿಗಮಗಳಿಗೆ ಹಣ ಕೊಟ್ಟಿಲ್ಲ ಅಂತ ಹೋರಾಟ ಮಾಡಿದ್ದೆ ಎಸ್ ಸಿ ಮೋರ್ಚಾ, ಅದು ಭಾರತೀಯ ಜನತಾ ಪಾರ್ಟಿನೇ.
ಇವತ್ತು ಮತ್ತೊಂದು ಬಜೆಟ್ ಬರ್ತದೆ. ಕಳೆದ ಬಜೆಟ್ ಕಳೆದ ವರ್ಷದ ಫಲಾನುಭವಿಗಳೇ ಅನುದಾನನೇ ಬಳಕೆ ಆಗಿಲ್ಲ.
ಬೇರೆ ಸೇರಿಸ್ಲಕತ್ತಾರ ಈಗ ಬಾಯ್.
ಇನ್ನು ಹೊಸ ಫಲಾನುಭವಿಗಳ ಆಯ್ಕೆ ಮಾಡೋದು ಅಂದ್ರೆ ಇದು ವರ್ಷದ ಅನುದಾನ ಹೋಯ್ತು ಈಗ.
ಹೋಯ್ತು ಸರ್.
ಅದ್ರ ಬಗ್ಗೆ ಸರ್ಕಾರ.
ಮತ್ತೆ ಅರ್ಜಿ ಕರೆದಿದ್ದಾರೆ.
ನೋಡಿ, ನಿಮ್ಗೆ ಇನ್ನೊಂದು ವರ್ಷದ ಅನುದಾನ ಹೋಯ್ತು ಅಂತ ಹೇಳಿದ್ರಲ್ಲ, ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಾದ್ರೆ, ಇವ್ರೇನ್ ಗ್ಯಾರಂಟಿಗಳು ಕೊಟ್ರಲ್ಲ, ಐದು ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೇಕು, ಹಿಂದಿನ ಮಾರ್ಚ್ ಮತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಹಣವನ್ನ ಕೊಟ್ಟಿಲ್ಲ ಅಂತೇಳಿ ನಮ್ಮದೇ ಶಾಸಕರಾದಂತ ಮಹೇಶ್ ತೆಂಗಿನಕಾಯಿ ಅವರು ಸದನದಲ್ಲಿ ಬಿಚ್ಚಿಡುವಂತ ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ ಅಲ್ಲಿಯ ಅವರ ಶಾಸಕರು, ಅಲ್ಲಿಯ ಮಂತ್ರಿಗಳು ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನ್ ಹೇಳಿದ್ರು, ಇಲ್ಲ ಕೊಟ್ಟಿವಿ ಕೊಟ್ಟಿವಿ ಅಂತ ಹೇಳಿದ್ರು. ನಂತರ ನಾನು ಪರಿಶೀಲನೆ ಮಾಡಿದಾಗ ಅದನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರು. ಇನ್ನೂವರೆಗೆ ಹಣವನ್ನ ಬಂದಿಲ್ಲ ಅಂದಿಲ್ಲ. ಇದೇ ರೀತಿ ಹಿಂದ್ಗಡೆ ಬಿಟ್ಬಿಡ್ತಾರೆ, ಮತ್ತೆ ಮುಂದ್ಗಡೆ ಮಾಡ್ಲಿಕ್ಕೆ ಕೊಡ್ತೀವಿ ಅಂತಾರೆ. ಇದು ಸಾವಿರ ದಿನಗಳ ಪೂರೈಸಿದ ಸರ್ಕಾರ. ಅಷ್ಟೇ ಅಲ್ಲ, ಮೊನ್ನೆ ಅಕ್ಕಿ ಹಗರಣದಲ್ಲಿ ಅಕ್ಕಿ ವಿಚಾರ ಬಂದಾಗ ನಾವು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಐದು ಕೆಜಿ ಅಕ್ಕಿಯನ್ನ ಕೊಡುವಂತ ವ್ಯವಸ್ಥೆ ಇದೆ, ಆದ್ರೆ ಇವರು ಐದು ಕೆಜಿ ಅಕ್ಕಿಯನ್ನ ಕೊಡ್ತೀವಿಲ್ಲ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಏನ್ ಮಾಡಿದ್ರು ಅವರು ಕೂಡ ಎರಡ್ ಮೂರು ತಿಂಗಳ ಹಣವನ್ನ ಕೊಟ್ಟಿಲ್ಲ. ಅದನ್ನು ಕೂಡ ಪ್ರಶ್ನೆ ಸದನದಲ್ಲಿ ಕೇಳಿದಾಗ ಅದನ್ನ ನಾನು ಪರಿಶೀಲನೆ ಮಾಡ್ತೀನಿ ಅನ್ನೋಂತ ಮಾತನ್ನ ಅವರು ಮುನಿಯಪ್ಪನವ್ರು ಹೇಳುವಂತ ವ್ಯವಸ್ಥೆ ಆಯ್ತು. ಈ ಸರ್ಕಾರದಲ್ಲಿ ಇದೇ ರೀತಿಯಾದಂತ ಭ್ರಷ್ಟಾಚಾರ ನಾವು ಕೇಳಬೇಕು, ಎಲ್ಲೋಯ್ತು ಹಣ ಅದಂತೇಳಿ. ಎಸ್ ಸಿ ಮೋರ್ಚಾ ಆಯ್ತು, ನಮ್ಮ ಭಾರತೀಯ ಜನತಾ ಪಾರ್ಟಿ ಆಯ್ತು, ಸುಮ್ನೆ ಕುತ್ಕೊಂಡಿಲ್ಲ ಸರ್. ಹೋರಾಟದಿಂದ ಬಂದಂತ ಪಕ್ಷ ಇದು, ಹೋರಾಟವನ್ನ ಮಾಡ್ತಾ ಇದೆ. ಆದ್ರೆ ಏನ್ ಮಾಡ್ಬೇಕು, ಅದೊಂದು ಗಾದೆ ಮಾತು ಇದೆಯಲ್ಲ, ಯಾವ್ದೊಂದ್ ಚರ್ಮ ದಪ್ಪಿದ್ರೆ ಅದು ಎಷ್ಟು ಹೊಡೆದ್ರು ಏನಾಗಂಗಿಲ್ಲ ಅಂತೇಳಿ. ಕಾಂಗ್ರೆಸ್ ಅವ್ರ ಚರ್ಮ ದಪ್ಪಿದೆ ರೀ, ಅದ್ ಎಷ್ಟು ಹೊಡೆದ್ರು ಕೂಡ ಏನ್ ಆಗ್ತಾ ಇಲ್ಲ.
ಅದೇ ಅದು ಕಾಂಗ್ರೆಸ್ನವರು ನಿಮ್ಮ ಎಂಪಿಗಳ ವಿರುದ್ಧ ಆರೋಪ ಮಾಡ್ತಾರೆ, ರಾಜ್ಯಕ್ಕೆ ಬರಬೇಕಾಗಿರುವಂತ ಜಿ ಎಸ್ ಟಿ ಅಲ್ಲಿ ಬರಬೇಕಾದ ಹಣ ನ್ಯಾಯಯುತವಾಗಿ ಬರಬೇಕಾದ ಕೊಡಾಕ್ತಿಲ್ಲ, ಹಾಗಾಗಿ ನಮ್ಗೆ ಆ, ದೊಡ್ಡ ನಮ್ಮ ನ್ಯಾ- ನಮ್ಮ ನ್ಯಾಯಯುತ ಬ- ದುಡ್ಡು ನಮ್ಗೆ ಸಿಗಾಕ್ತಿಲ್ಲ, ನಾವು ಅಭಿವೃದ್ಧಿ ಮಾಡಕ್ಕಾಗ್ತಿಲ್ಲ ಅನ್ನೋಂಥ ಒಂದು ಆರೋಪ.
ಯಜಮಾನ್ರೇ
ತಾವು ಉತ್ತರ ಕೊಡ್ಬೋದು.
ಯಜಮಾನ್ರೇ, ನಾವು ಯಾವ ಶಬ್ದದಾಗ ಹೇಳ್ಬೇಕು ಇದನ್ನ? ಆ ಯಾವ ಶಬ್ದದಾಗ ಹೇಳ್ಬೇಕು? ನಾನು ಹಿಂದೆ ಮಂತ್ರಿ ಆಗಿದ್ದ, ಕೇಂದ್ರ ಸರ್ಕಾರದಿಂದ ಕುಡಿಯುವ ನೀರು ಕುಡಿ ಕುಡಿಲಿ ಶುದ್ಧ ನೀರು ಕುಡಿಬೇಕು ಕೊಡಬೇಕು ಅನ್ನೋದ ಯೋಗ್ಯತೆ ಇರಲಿಲ್ಲ ಇವರಿಗೆ. ಹಣ ಬಿಡುಗಡೆ ಮಾಡಿದ್ರು ಕೂಡ ಇವತ್ತು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕಳಿಸ್ತಾ ಇಲ್ಲ ನಾಲಾಯಕರು. ಯಾ ಹ್ಯಾಂಗ್ ಮಾಡೋದು? ನೀವು ಎಷ್ಟು ಖರ್ಚು ಮಾಡಿದೆಪ್ಪ ಅಂತ ಕೇಳೋದು ಬೇಡ. ತಮ್ಮ ದುಡ್ಡನ್ನೆಲ್ಲನ ಏನೋ ಸತ್ಯಾನಾಶ ಮಾಡ್ತಾರ, ನಮ್ಮ ದುಡ್ಡನ್ನ ಮುಕ್ಳಿ ಬೆಡ್ಡಾಗ ಇಟ್ಕೊಂಡು ಕುಂದಿರ್ತಾರ. ಅದಕ್ಕೆ ನೋಡ್ರಿ, ಇವತ್ತೇನು ನಮ್ಮ ಮಹೇಶ್ ಅಣ್ಣ ಅವ್ರು ಹೇಳಿದಾರ, ಮಹೇಂದ್ರ ಅಣ್ಣ ಅವರು, ನೂರಕ್ಕೆ ನೂರು ಸತ್ಯ ಇದೆ.
ಮಹೇಂದ್ರ
ಇದು ಸರ್ಕಾರನ ನೀವೇ ನಿಮ್ಮ ದಯವಿಟ್ಟು ನಿಮಗೆ ಕ್ಷಮೆ ಮಾಡ್ತೀನಿ ನಾನು, ನೀವೇ ಆತ್ಮಲೋಕನೆ ಮಾಡಿ.
ಹೇಳ್ರಿ ದಯವಿಟ್ಟು. ನಾನು ನಲವತ್ತೈದು ವರ್ಷ ಸರ್ಕಾರಗಳನ್ನ ನೋಡಿದ್ರಿ, ವೀರೇಂದ್ರ ಪಾಟೀಲ್ ಕಾಲದಿಂದಲೂ ಇವತ್ತಿನವರೆಗೂ ನೋಡ್ತಾ ಇದ್ದೀನಪ್ಪ. ಇದೇನು ಇಂಥ ಸರ್ಕಾರ ಎಂದರೆ ಜನ್ಮದಾಗ ನಾವು ಕಂಡಿದ್ದೇವೆ ರೀ. ಇಂಥ ಹೊಲಸು ಸರ್ಕಾರನೇ ಯಾವತ್ತೂ ನೋಡ್ಲಿ ಅಲ್ಲ ರೀ. ಮುಂಜಾನೆ ಹೇಳೋಣ ಮುಸಲ್ರ ಹೆಸರು ಹೇಳ್ತೀರಿ, ಮಧ್ಯಾಹ್ನ ಆಗನ ದಲಿತರ ಹೆಸರು ಹೇಳ್ತೀರಿ, ಸಂಜೆ ಆಗನ ಬ್ಯಾಕ್ವರ್ಡ್ ಕ್ಲಾಸ್ ಹೆಸರು ಹೇಳ್ತೀರಿ. ಈ ಮೂರು ಸಮಾಜದಿಂದ ಸರ್ಕಾರ ಆಗ್ತದಾ? ಬೇರೆ ಸಮಾಜಗಳು ಯಾವ ಬೇಕಾಗೇ ಇಲ್ಲ ನಿಮ್ಗ? ತೋರಿಸ್ರಪ್ಪ ಮಾಮಿ, ನಿಮ್ದು ಏನ್ ತೋರಿಸ್ತೀರಿ? ಆ ನೋಡ್ರಿ, ಒಂದ್ ಬರ್ಕೋರಿ, ನಾ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ಈ ದೇವರೇ ಇವ್ರನ್ನ ಕಾಪಾಡಬೇಕಾದ್ರೂ ಸಾಧ್ಯ ಇಲ್ಲ ಅನ್ನತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇಷ್ಟೊಂದು ಅವಮಾನ, ಇಷ್ಟೊಂದು ಅತ್ಯಾಚಾರ ನೋಡ್ರಿ, ಹೆಣ್ಣು ಮಕ್ಕಳು ಬೆಂಗಳೂರಲ್ಲಿ ಅಡ್ಡಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ನೋಡ್ರಿ. ಇಂಥದ್ದು ಎಂದರೆ ನೋಡಿದೇವೇನ್ರಿ ನಾವು? ದಯವಿಟ್ಟು ಹೇಳಿ, ಕೈ ಮುಗಿತೀನಿ, ನೀವೇ ಹೇಳ್ಬಿಡ್ಬೋದು. ಎಂದರೆ ನೋಡಿರಿ ನೀವು? ಇಷ್ಟು ಜನ ಇಷ್ಟು ಜನ ಇಪ್ಪತ್ತು ವರ್ಷ ಹತ್ತು ವರ್ಷ ಪತ್ರಿಕೆಗಳು ಮಾಡಿದಿರಿ, ಯಾವ ಸರ್ಕಾರದ ಇದೆ ಇಂಥ ಅವಮಾನದ ಕೆಲಸ ನೋಡಿದಿರಿ ಅಂತ ಹೇಳಿ? ಅಲ್ರಿ, ಮುಂಜಾನೆ ದಲಿತರ ಹೆಸರು ಹೇಳ್ತೀರಿ, ದಲಿತರ ಹೆಂಡಿ ತಿಂದ್ರಿ, ಸ ಮುಸಲ್ಮಾನರ ಹೆಸರು ಹೇಳ್ತೀರಿ, ಅವ್ರು ತಿಂದ್ರಿ, ಬ್ಯಾಕ್ವರ್ಡ್ ಕ್ಲಾಸ್ನ ಹೇಳ್ತೀರಿ, ಅವ್ರು ತಿಂದ್ರಿ, ಎಸ್ ಟಿ ಎಸ್ ಟಿ ತಿಂದ್ರಿ. ಯಾರು ಉಳ್ದಾರ್ರಿ ಬಾಕಿ? ಯಾರು ಉಳ್ದಾರ ಹೇಳಿ, ದಯವಿಟ್ಟು ಹೇಳಿ. ಅದಕ್ಕೆ ನಿಜವಾಗಿ ನಮ್ ನಮಗಂತೂ ತುಂಬಾ ಈ ಸರ್ಕಾರ ಅಂತೂ ಯಾವ ಕಾರಣಕ್ಕೂ ಜನ ಇನ್ನೇನು ಸರ್ಕಾರಕ್ಕೆ ಸಹಕಾರ ಮಾಡೋದಿಲ್ಲ. ಮುಸಲ್ಮಾನರಿರಲಿ, ದಲಿತರಿರಲಿ, ಬ್ಯಾಕ್ವರ್ಡ್ ಕ್ಲಾಸ್ ಇವ್ರೇನೋ ಬರೀ ಒಂದು ಜಾತಿಯಿಂದ ರಾಜಕಾರಣ ಮಾಡ್ಬೇಕತ್ತಾರ, ಬೇರೆ ಬೇರೆ ಜಾತಿಗಳಿಗೆ ಜಗಳ ಹಚ್ಬೇಕತ್ತಾರ, ಏನು ಸಾಧ್ಯ ಆಗೋದಿಲ್ಲ. ಸತ್ಯವಾಗಿ ಹೇಳ್ತೀನಿ, ಮುಂದಿನ ಚುನಾವಣೆ ನಾಳೆನೇ ಆಗಲಿ, ಇನ್ನ ಎರಡು ವರ್ಷ ಬಿಟ್ಟಾಗ್ಲಿ, ಎರಡು ವರ್ಷ ಬಿಟ್ಟಾಗ್ಲಿ, ಖಂಡಿತ ಯಾವ ಕಾರಣಕ್ಕೂ ಈ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ ಅನ್ನತಕ್ಕಂಥ ಮಾಡ ಬಹಳ ಸ್ಪಷ್ಟವಾಗಿ ನಾ ಹೇಳ್ತೀನಪ್ಪ ಅಷ್ಟೇ.
ಈ ಮುಂದಿನ ಮುಖ್ಯಮಂತ್ರಿ ಬಗ್ಗೆ ನಿಮ್ಮ ಚರ್ಚೆ ಶುರುವಾಗಿದೆ.
ನೋಡ್ರಿ, ಮುಂದಿನ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡೋದು ಪಕ್ಷದ ನಾಯಕರುಗಳು, ಹಿರಿಯರು, ಅದು ನಾವು ನೀವು ಅಥವಾ ಮತ್ತೊಬ್ರು ಅಲ್ಲ. ಏನ್ ತೀರ್ಮಾನ ಮಾಡ್ತಾರೋ ಅವ್ರು ಆಗಿರ್ತಾರ ಅಷ್ಟೇ.
ವಿಜೇಂದ್ರ ಅವರೇ ಆಗ್ತಾರೆ ಅಂತ ಹೇಳಿ ನಿಮ್ಮ ಬಾಗಲಕೋಟೆ ಅಧ್ಯಕ್ಷ.
ವಿಜೇಂದ್ರ ಅವರಾದ್ರೂ ಸಂತೋಷದ, ನೀವಾದ್ರೂ ಸಂತೋಷದ, ಮತ್ತೊಬ್ರಾದ್ರೂ ಸಂತೋಷ, ನಮಗೇನು ಅಸಮಾಧಾನ ಏನಿಲ್ಲ.
ನಾವು ನೀವು ಆಗ್ತೀರಾ ಅಂತ ನಮಗೆ
ನೋಡ್ರಿ, ನಾವು ದಲಿತರು, ಐವತ್ತು ವರ್ಷದಿಂದ ಈ ರಾಜಕಾರಣ ನಾವು ನೋಡಿದೆವು, ನೋಡಿದ್ದೀರಿ. ದಲಿತರಿಗೆ ಮಾಡ್ಬೇಕು ಅನ್ನೋದು ಬಬ್ಬೆ ನಂದಂತೂ ಕಾಯಂ ಸಾಯುತನ ಇರುವುದೇ, ಆಡ್ಲಿ ಬಿಡ್ಲಿ. ಈಗೂ ನಾ ಹೇಳ್ತೀನಿ, ದಲಿತರು ಈ ರಾಜ್ಯಕ್ಕೆ ನಾನಂತಲ್ಲ, ಯಾರೋ ಒಬ್ಬ ನಮ್ಮ ದಲಿತ ಒಬ್ಬ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ಲಿ, ಎಪ್ಪತ್ತೈದು ವರ್ಷ ಆದ್ರೂ ಎಲ್ಲಾ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳಾಗುವರೆ ಕರ್ನಾಟಕದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ಲಿ ಅನ್ನೋದು ನನ್ನ ಆಸೆ ಅದಪ್ಪ ಅಷ್ಟೇ. ಮಾಡ್ತದೋ ಬಿಡ್ತದೋ ಪಕ್ಷ ನನಗ್ ಬಿಟ್ಟದ್ದಲ್ಲ.
ನಿಮ್ಮ ಆಶಯ ಇದೆ.
ನನ್ನ ಆಸೆ ಏನೇನು ಇಲ್ಲ. ನನ್ನ ಜೀವನದಲ್ಲಿ ದೇವರ ಎಲ್ಲನೂ ಕೊಟ್ಟಾನ.
ನಾನು ಯಾರಿಗೂ ಕೈ ಒಡ್ಲಾರ್ದನೆ ಲಕ್ಷಾಂತರ ರೊಕ್ಕ ನನಗೆ ಕೊಟ್ಟನ, ನನ್ನ ಆಸ್ತಿ ಕೊಟ್ಟನ, ನನ್ನ ಮಕ್ಕಳು ಕೊಟ್ಟನ.
ಬಾಕಿ ಇದೆ
ಆದ್ರೆ ನನಗೆ ಯಾವುದೂ ಬಾಕಿ ಇಲ್ಲ ಜೀವನದಲ್ಲಿ.
ಏನು?
ಕೇಂದ್ರದಲ್ಲಿಯೂ ಮಂತ್ರಿ ಆಗೀನಿ, ರಾಜ್ಯದಲ್ಲಿ ಹತ್ತೊಂಬತ್ತು ವರ್ಷ ಮಂತ್ರಿಯಾಗಿ ಮಾಡಿದ್ದೀನಿ, ನಲವತ್ತೈದು ವರ್ಷ ಒಬ್ಬ ದಲಿತ ಮನುಷ್ಯ ಬಿಜಾಪುರ ಜಿಲ್ಲೆದಲ್ಲಿ ರಾಜಕಾರಣ ಮಾಡೀನಿ. ಇಲ್ಲಿ ಬಿಟ್ಟು ಚಿಕ್ಕೋಡಿಗೆ ಹೋಗಿದ್ದೀನಿ. ಚಿಕ್ಕೋಡಿನಲ್ಲಿ ಮೂರು ಚುನಾವಣೆ ಹೆದರ್ಸಿನಿ, ಮೂರು ಬೇರೆ ಬೇರೆ ಪಕ್ಷಗಳಿಂದ ಹೆದರ್ಸಿನಿ. ಗಂಡಸು ಮಾಡ್ತಾರ ಯಾರೇ?
ಅಲ್ಲ, ಬಾಕಿ ಇಲ್ಲ ಅಂದ್ರೆ
ಆದ್ರೆ ನೋಡ್ರಿ ನೋಡ್ರಿ ನನ್ನ ನನ್ನ ವೈಯಕ್ತಿಕವಾಗಿ ನಾನು ಏನೂ ಬೇಡೋದಿಲ್ಲ, ನನ್ನ ಸಮಾಜಕ್ಕೋಸ್ಕರ ಬೇಡ್ತೀನಿ ಅಷ್ಟೇ.
ಅಲ್ಲ, ಬಾಕಿ ಇಲ್ಲ ಅಂತ ಹೇಳಿದ್ರಿ, ಬಟ್ ಸಿ ಎಂ ಬಾಕಿ ಇದೆ.
ನೋಡ್ರಿ, ಸಿ ಎಂ ಬಾಕ್ ಸಿ ಎಂ ಮಾಡೋದು ಬಿಡೋದು ನಮ್ಮ ಪಕ್ಷದವ್ರಿಗೆ ಬಿಟ್ಟದ್ರಿ, ನಾವ್ಯಾರು ಕೇಳಕ್ಕ ಅದನ್ನ? ನಾವು ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ ಅಷ್ಟೇ. ಮಾಡ್ತಾರೋ ಬಿಡ್ತಾರೋ ಆ ಮಾತು ಬೇರೆ. ಸರಿ, ಈಗ ಕೈ ಮುಗಿತೀನಿ.
ಮೊನ್ನೆ ಬಜೆಟ್ ಅಲ್ಲಿ ಮೊನ್ನೆ ಬಜೆಟ್ ಅಲ್ಲಿ ಜಿಲ್ಲೆಗೆ ಅಥವಾ ಅಥವಾ ರಾಜ್ಯಕ್ಕೆ ಅನ್ಯಾಯ.
ಹಾ, ಬಜೆಟ್.